ಜಾತ್ರೆ ಮಾಡ್ಬೇಕಂತ ಬಂದಿದ್ದೀವಿ.
ತಾಲೀಮದ್ ಹುಡಿರಿ?
ಹಾ, ತಾಲೀಮ್ ಹೊಡಿದೇವಿ.
1,70,000.
ಕೊಡು ವಿಚಾರ ಐತಿ 1,70,000.
ಹಾ.
ನಿಮಿಷಕ್ಕೆ ಮಾಡಿ ನಿಮಿಷ ಹೊಡಿದೀವ್ರಿ.
ಹಾ ರೀ.
1800 ತನ ಹೋಗ್ಯಾರ.
1800 ತನ ಹೊಡ್ಯಾರಿ.
ಎಷ್ಟು ತಿಂಗಳು ಅದಾವ್ರಿ?
ಈ ಒಂದ್ 2 ವರ್ಷ, 2 ವರ್ಷ ಅದ.
2 ವರ್ಷದ.
ಕುಡಿ ವಿಚಾರ ನಮ್ಮ ಲೆಕ್ಕಕ್ಕೆ ಬಂದ್ರ ಕೊಡ್ತೀವಿ.
ನಿಮ್ ಲೆಕ್ಕಕ್ಕೆ ಬಂದ್ರ ಕೊಡ್ತೀರಿ.
ಒಂದ್ 17, 18 ತಿಂಗಳು ಸರ್.
17, 18 ತಿಂಗಳ.
ಬೈರೆ ಎದ್ರ ಕೂಡ ಐತ್ರಿ?
ಬೈರಿ ಇದ್ರ ಜೋಡ ಐತ್ರಿ.
ಇದ್ಯಾವ್ದ್ರಿ?
ಅದ ಹೊಸ ಯಾರಿಗುದ್ರಿ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಅಣ್ಣ, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ದಾನಯ್ಯ ಮಠಪತಿ ಅಂದ್ರಿ.
ದಾನಯ್ಯ ಮಠಪತಿ. ಯಾವ್ರಿಂದ ಬಂದಿರಿ?
ನಾವು ಮಿರ್ಜಿಂದ ಬಂದೀವ್ರಿ.
ಮಿರ್ಜಿಂದ ರೀ.
ಹಾ ರೀ.
ಜೋಡಿ ಏನ್ರಿ ಎರಡು?
ಹಾ, ಜೋಡಿನ ರೀ. ಒಂದ್ ರಂಜನಿಗಿದ್ರಿ, ಒಂದ್ ನಮ್ಮದ್ರಿ.
ಒಂದ್ ರಂಜನಗಿರಿ, ಒಂದ್ ಅಣ್ಣ, ಎಷ್ಟು ತಿಂಗಳು ಅದಾವ?
ಒಂದ್ ಮಿರ್ಜಿದ್ರಿ. ಹಾ. ಇದು 18 ತಿಂಗಳದ ಐತ್ರಿ.
18 ತಿಂಗಳು ಆದ್ರಿ?
ಅಷ್ಟ ಐತ್ರಿ. ಹಾ.
ಅಣ್ಣ, ಕೊಡೋದು ಏನ್ರಿ ವಿಚಾರ?
ರೀ.
ಕೊಡೋದೇನು?
ಜಾತ್ರೆ ಮಾಡ್ಬೇಕಂತ ಬಂದಿದ್ದೀವಿ.
ತಾಲೀಮದ್ ಹುಡಿರಿ?
ಹಾ, ತಾಲೀಮ್ ಹೊಡಿದೇವಿ.
ಚಲೋ ಜಿಗ್ಯಾರಿ?
ಚಲೋ ಜಿಗ್ಯಾರಿ.
ಚಲೋ ಆಗ್ಲಿ.
ಹಾ.
ಅಣ್ಣ, ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ಮಲ್ಲಿಕಾರ್ಜುನ್ ಬ್ಯಾಗ್ಲಿ.
ಮಲ್ಲಿಕಾರ್ಜುನ್ ಬೆಳಗ್ಗೆ.
ಹಾ.
ಯಾವ್ರಿಂದ ಬಂದಿರಿ?
ಹಳ್ಳೂರ್.
ಹಳ್ಳೂರು. ಹೆಂಗೈತ್ರಿ ಇದು ಬಾಯಾಗ ಇದು?
ನಾ ಲಾಲ್ ಐತಿ.
ಅಲ್ಲ, 2 ತಿಂಗಳು ಐತಿ?
ಇದೊಂದು 15 ತಿಂಗಳು ಐತಿ.
15 ತಿಂಗಳು ಐತಿ.
ಹಾ.
ಏನ್ ಕೊಡೋದು ಏನ್ ವಿಚಾರ ಐತಿ?
ಕೊಡದ್ರಿ ಏನು ಚಾಲು.
ತಾಲೀಮದ್ ಹುಡಿರಿ?
ತಾಲೀಮ್ ಐತಿ.
ಒಂದೇ ತಂದಿರಿ ಏನ್ ಯಾರು ತಂದಿರಿ?
ಒಂದ್ ಐತ್ರಿ, ಒಂದ್ ಐತ್ರಿ.
ಇದೊಂದ್ ನಿಮ್ದ?
ಹಾ ರೀ.
ಕೊಡೋದು ಏನ್ ವಿಚಾರ ಇಲ್ಲ?
ಕೊಡದ್ರಿ ಏನು ಐತಿ.
ಆಯ್ತು, ಚಲೋ ಆಯ್ತು. ಅಪ್ಪಿ, ನಮಸ್ಕಾರ.
ನಮಸ್ಕಾರ.
ಏನಪ್ಪ ನಿಮ್ಮ ಹೆಸರು?
ದರ್ಶನ್ ಅಂತಣ್ಣ.
ದರ್ಶನ. ಯಾವ್ರಿಂದ ಬಂದಿತ್ತು?
ಗುಳವಂಜ್ ಕೊಪ್ಪಣ್ಣ.
ಗುಲ್ಗಂಜಿ ಕೊಪ್ಪ. ಜೋಡಿ ನಿಮ್ಮೂನ?
ಹಾ, ಜೋಡಿ ಅಣ್ಣ.
ತಾಲೀಮದ್ ಹುಡಿರಿ?
ಏನಿಲ್ಲ ಅಣ್ಣ.
ತಾಲೀಮದ್ ಏನು ಚಲೋ ಸಿಗ್ತಾವ, ಖಾತ್ರಿ ಐತಿ?
ಹಾ.
ಕೊಡೋದು ಇದು ಏನ್ರ ವಿಚಾರ?
1,70,000 ಅಣ್ಣ.
ಕೊಡೋ ವಿಚಾರ ಐತಿ 1,70,000.
ಹಾ.
ಏನದಾವಪ್ಪ ಇವು? ಅಂದ್ರ ಎಷ್ಟ್ ತಿಂಗಳು ಅದಾವ?
ಇವು ಒಂದ್ ವರ್ಷ ಇರ್ಬೇಕಣ್ಣ.
ಒಂದ್ ವರ್ಷದ ಅದಾವ ಎರಡು.
ಎರಡು.
ನಂಬರ್ ಹೇಳಪ್ಪಿ ನೀವು.
97 40 14 800 9.
97 40 14 8 9. ಸರಿ, ಒಳ್ಳೆ. ನಮಸ್ಕಾರ ರೀ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು ರೀ?
ಶಿವಬಸ್ಸು ವೀರಪ್ಪ ಕರಿಯೋಡ್ರಿ.
ಯಾವ್ರಿಂದ ಬಂದಿರಿ?
ದಾಸನಾಳ್ ರೀ.
ದಾಸನಾಳ್. ಒಂದ ತಂದಿರಿ, ಜೋಡಿ ತಂದಿರಿ?
ಜೋಡಿದಾರ.
ಜೋಡಿ ಐತ್ರಿ?
ಹಾ.
ಇನ್ನೊಂದ್ ಐದನ್ರಿ?
ಅಲ್ಲೈತ್ರಿ, ಈಚೆ ಹೇಳ್ರಿ.
ಎಷ್ಟ್ ತಿಂಗಳು ಅದಾವ್ರಿ?
ಈ ಒಂದ್ 2 ವರ್ಷ, 2 ವರ್ಷ ಅದಾರ.
2 ವರ್ಷದ.
ಹಾ.
ಈ ಕೊಡೋದು ಏನ್ ವಿಚಾರ ಐತ್ರಿ?
ನಾ ಏನಿಲ್ಲ.
ಕೊಡೋದು ಏನ್ ವಿಚಾರ ಇಲ್ಲ. ಕೊಡೋದಾದ್ರೆ ನಂಬರ್ ಹೇಳ್ತೀರಿ?
ಹೋಗಿ ಹೇಳ್ತಾರೆ.
ಹಾ, ಹೇಳ್ರಿ ನಂಬರ್.
96 200 52 944.
96 200 52 9 double. Dasnad ರೀ?
ದಾಸನಾಳ್.
ಆಯ್ತು, thanks.
Thanks.
ಅಣ್ಣ, ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ಸುನಿಲ್ ಪಾಟೀಲ್ ರೀ.
ಸುನಿಲ್ ಪಾಟೀಲ್. ಯಾವ್ರಿಂದ ಬಂದಿರಿ?
ಚಿಮ್ಮಡದಿಂದ ಬಂದಿರೋ.
ಚಿಮ್ಮಡಿಂದ.
ಹಾ ರೀ.
ಜೋಡಿ ಏನ್ರಿ ಎರಡು?
ಹಾ, ಜೋಡಿದಾವ್ರಿ.
ಎಷ್ಟು ವರ್ಷದ ಅದಾರಿ?
2 ವರ್ಷದ ಅದಾವ್ರಿ.
2 ವರ್ಷದ.
ಹಾ ರೀ.
ಕೊಡೋದು ವಿಚಾರ ಏನಾರಿ?
ಕೊಡು ವಿಚಾರ ಅಂತ ಏನಿಲ್ರಿ ಈಗ ರೀ.
ಈಗೇನಿಲ್ಲ.
ಹಾ ರೀ.
ತಾಲೀಮದ್ ಹುಡಿರಿ?
ಹಾ, ಇಲ್ರಿ.
ತಾಲೀಮ್ ಏನ್ ಹುಡಿಲ್ಲ?
ಗಾಡಿ ಹತ್ ಹೊಡ್ಯಾರಿ.
ಹಾ ರೀ.
ಹಾ ರೀ.
ಚಲೋ ಜಗ್ತಾರ?
ಹಾ, ಜಗ್ತಾವ್ರಿ.
ಒಳ್ಳೇದ.
ಅಣ್ಣ, ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು ರೀ?
ಪ್ರಜ್ವಲ್ ನಾಯ್ಕ್ ಅತ್ರಿ.
ಪ್ರಜ್ವಲ್ ನಾಯಕ್ ರೀ. ಯಾವ್ರಿಂದ ಬಂದಿರಿ?
ನಮ್ದು ಊರ ಗುತ್ತಿಹೊಳಿ ಹೊಸಕೋಟೆ.
ಯಾವ್ದ್ರಿ?
ಗುತ್ತಿಹೊಳಿ ಹೊಸಕೋಟೆ.
ಗುತ್ತಿಹೊಳಿ ಹೊಸಕೋಟೆ. ಜೋಡಿ ಏನ್ರಿ ಎರಡು?
ಹಾ, ಜೋಡಿ ರೀ ಎರಡು.
ರೀ?
ಹಾ, ಹೊಡೀವ್ರಿ.
ಚಲೋ ಜಿಗ್ಯಾವ್ರಿ?
ಚಲೋ ಜಗ್ಯಾರ. ನಿಮಿಷಕ್ಕೆ ಮೈಂಡ್ ನಿಮಿಷ ಹೊಡಿದಿವ್ರಿ.
ಹಾ ರೀ.
ಹಾ, 1800 ತನ ಹೋಗ್ಯಾರ.
1800 ತನ ಹೊಡ್ಯಾವ್ರಿ.
ಹಾ,
ಓ, ಕೊಡೋದ್ ವಿಚಾರ ಏನಾರ ರೀ?
ಕೊಡೋದೇನಿಲ್ರಿ ವಿಚಾರ, ನಾವು ಮೇಯಿಸ್ಬೇಕಂತ ಹೇಳಿ ತಂದಿವು.
ಹಾ ರೀ.
ಹಾ, ನಾವು ಒಂದ್ ಹಾ ರೀ.
ಮೇಯ್ಸ್ಬೇಕಾದ ತಂದಿರಿ. ಹೂಡ್ರಿ, ಹಿಂಗ ಚಲೋ ಆಗ್ಲಿ. ಎಷ್ಟ್ ತಿಂಗಳದ ಅದಾರಿ?
ಈಗ 16 ತಿಂಗಳು ಅದಾವ್ರಿ ಅದು.
16 ತಿಂಗಳದ ಅದಾವ್ರಿ.
ಹಾ, ಚಲೋ ಜಗ್ಯಾವ್ರಿ.
ಚಲೋ ಜಿಗ್ಯಾವ್ರಿ?
ಮೊನ್ನೆ 1800 ಜಗ್ಯಾವ್ರಿ, ನಿಮಿಷ ಹೂಡಿದ್ದೀವ್ರಿ.
ಹಾ ರೀ. ಹಾ ರೀ. ಇಲ್ಲೂ ಚಲೋ ಜಗಲ್ರಿ, ಚಲೋ ಆಗ್ಲಿ.
ಹಾ, thank you.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಅಣ್ಣ ಯಾವ್ರಿ?
ಅವರಾದ್ರಿ.
ಅವ್ರ ಅದಿರಿ?
ಹ್ಞೂ ರೀ.
ಹೆಂಗದಾವ್ರಿ ಇವ? ಎಷ್ಟು ವರ್ಷ ಆತ್ರಿ?
ಇವ್ನ ತಂದ 9 ತಿಂಗಳು ಆತ್ರಿ.
9 ತಿಂಗಳ ಆತ್ರಿ.
ಹ್ಞೂ ರೀ.
ಏನು ಕೊಡೋದು ಏನು ಕೊಡಾರ್ದು?
ಇನ್ನ ಏನಿಲ್ರಿ, ನೋಡುದ್ರಿ ಇನ್ ಬಸ್ಸು ಜಂತಿಗೆ ಹೋಗಿರಿ.
ಹಾಂ ರೀ.
ಯಾವ್ರು ಬಂದು ಅಂದ್ರ ಕೊಡ್ಬೋದು.
ತಾಲೀಮದು ಬಿಡಿರಿ?
ಹಾಂ, ಹುಡಿದ್ರಿ.
ಚಲೋ ತೆಗ್ಯಾವ್ರಿ.
ಹ್ಞೂ ರೀ.
ಜೋಡಿ ಏನ್ರಿ?
ಹಾಂ, ಜೋಡಿ ರೀ. ಯಾವ ಒಡಿಸಿ ಏನು ಹುಡಿಲ್ರಿ, ಜೋಡಿನ ರೀ.
ಹಾಂ ರೀ. ಕೊಡೋದಾದ್ರೆ ಏನು ನಿಮ್ಮ ನಂಬರ್ ಅದು ಹೇಳ್ತೀರಿ?
ಹೇಳ್ತೀನಿ ತಗೋರ್ಲೆ.
ಹೇಳ್ರಿ number.
99 86 83 59 18.
99 86 83 59 1.
ನಮಸ್ಕಾರ.
ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಸಂಜು ಪಾಟೀಲ್ ರೀ.
ಸಂಜು ಪಾಟೀಲ್ ರೀ.
ಹಾಂ ರೀ.
ಯಾವ್ರಿಂದ ಬಂದಿರಿ?
ಶಿರೋದಿಂದ ರೀ.
ಶಿರೋಳದಿಂದ ರೀ.
ಹಾಂ ರೀ.
ಒಂದ ತಂದಿರಿ, ಜೋಡಿ ಐತ್ರಿ?
ಒಂದ ತಂದೇವ್ರಿ.
ಹಾಂ, ಪೈರಿ ಇದ್ರ ಕೂಡ ಯಾವ್ದೈತಿ?
ಪಾರಿ ಮೆಳಿಗೇರಿದತ್ರಿ.
ಬೆಳಿಗ್ಗೆ ಐತ್ರಿ.
ಹಾಂ ರೀ.
ಕೊಡೋದು ಏನ್ರಿ ವಿಚಾರ ರೀ?
ಕೊಡುದದು ನೋಡುದ್ರಿ, ಏನಿಲ್ರಿ.
ಏನ್ ಕೊಡೋದು ವಿಚಾರ ಏನು?
ಹಾಂ ರೀ.
ತಾಲೀಮದ ಹಾಕಿ ನೋಡ್ರಿ.
ತಾಲೀಮದು ಹಾಕ್ಯಾವ್ರಿ.
ಎಷ್ಟು ವರ್ಷದ ಐತಿ?
ಇದು ಒಂದ 17 16 ತಿಂಗಳು ಕರ.
17-18 ತಿಂಗಳದಾಗ.
ಹಾಂ ರೀ.
ಚಲೋ ಆಗ್ಲಿ.
ಹಾಂ.
ನಮಸ್ಕಾರ ರೀ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು ರೀ?
ದಾನೇಶ್ ಹನುಮಂತ ಉಳ್ಳಾಗಡ್ಡಿ.
ಇನ್ನೊಮ್ಮೆ ರೀ?
ದಾನೇಶ್ ಹನುಮಂತ ಉಳ್ಳಾಗಡ್ಡಿ.
ದಾನೇಶ್ ಹನುಮಂತ ಉಳ್ಳಾಗಡ್ಡಿ. ಯಾವೂರಿಂದ ಬಂದಿರಿ?
ನಾವ್ ಬೀಳೂರಿಂದ ರೀ.
ಬೆಳ್ಳೂರಿಂದ ಬಂದಿರಿ. ಎದ್ರ ಕೂಡ ಐತ್ರಿ ಪೈರಿ ಇದು?
ಇದು ಕೊಣ್ಣೂರ್ ಹನುಮ್ಯಾ ಹೋರಿದ್ರಿ ಇದು.
ಕೊಣ್ಣೂರ್ ಹನುಮಾನ್ ಕೂಡ ಪೈರಿ ಐತ್ರಿ.
ಹಾ ರೀ.
ಕುಡೀರಿ ಈಗ?
ಈಗ ಹೊಡೇದ್ರಿ.
ಎಷ್ಟ್ ಐತ್ರಿ?
14 ಹೋರಿ ಹೊಡ್ಯಾವ.
1450 ರೀ.
ಹಾ ರೀ.
ಕೊಡು ವಿಚಾರದ ಏನ್ರ ಐತೇನ್ರಿ?
ಕುಡಿ ವಿಚಾರ ನಮ್ಮ ಲೆಕ್ಕಕ್ಕೆ ಬಂದ್ರ ಕೊಡ್ತೀವಿ.
ನಿಮ್ ಲೆಕ್ಕಕ್ಕೆ ಬಂದ್ರ ಕೊಡ್ತೀರಿ. ಕೊಡು ವಿಚಾರ ಇದ್ರೆ ನಂಬರ್ ಹೇಳ್ತೀರ? ನಂಬರ್ ಹೇಳ್ರಿ.
ನಂಬರ್ ಚಿರ್ಸು ನಂಬರ್.
ಅಣ್ಣ ನಮಸ್ಕಾರ ರೀ. ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಾನಂದ್ ಜೀವನವ್ರು.
ಶಿವಾನಂದ್ ಜವನೂರ್ ಅಂತ ಹೇಳಿ.
ಹಾಂ ರೀ.
ನಿಮ್ದಾರಿ ಹೋರಿ?
ಹ್ಞೂ ರೀ, ನಮ್ದು ಐತ್ರಿ.
ಕೊಡು ವಿಚಾರದ ಏನ್ರ ಐತ್ರಿ?
ನಮ್ಮ ಲೆಕ್ಕಕ್ಕೆ ಬಂದ್ರೆ ಕೊಡುದು.
ನಿಮ್ ಲೆಕ್ಕಕ್ಕೆ ಬಂದ್ರೆ ಕೊಡ್ತೀರಿ. ಏನ ಹೇಳೋದ ಅಂದಾಜು ಅಂದ್ರಿ?
ಏನು ಇದಕ್ಕೆ 3 ಲಕ್ಷ ಹೇಳ್ತೀರಿ.
3 ಲಕ್ಷ ಐತ್ರಿ.
ಹಾಂ ರೀ.
ಒಂದ್ ನಂಬರ್ ಹೇಳ್ರಿ.
9503 40 74 01.
9503 40 74 01.
ಹಾಂ,
ಯಾರು ವಿಡಿಯೋ ನೋಡಿದಾರ ಫೋನ್ ಹಚ್ತಾರ್ರಿ, ಮಾತಾಡ್ರಿ.
ಠೀಕ್ ಐತಿ. ಹಾಂ.
ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರಣ್ಣ?
ನಮ್ದು SRT ರೀ, 10ನೇ ತಾರೀಕು.
ಅಣ್ಣ ನಿಮ್ಮ ಹೆಸರು ರೀ?
ಮಹೇಶ್ ನಿಕಮ್.
ಮಹೇಶ್ ನಿಕಮ್ ಅಂತ ಹೇಳಿ.
ಹಾಂ ರೀ.
ಏನ್ ಒಂದೇ ತಂದಿರಿ, ಜೋಡಿ ಐತ್ರಿ?
ಏ, ಒಂದ ಐತ್ರಿ.
ಒಂದ್ ಪೈರಿ ಅದ್ರ ಕೂಡ ಐತ್ರಿ.
ಪೈರಿ ಇದ್ರ ಜೋಡ ಐತ್ರಿ ಇಲ್ಲಿ.
ಇದ್ಯಾವ್ರದ್ರಿ?
ಅದ ಹೊಸ ಯಾರಿಗುದ್ರಿ.
ಹೊಸ ಯಾರಿಗುದ್ರಿ?
ಹಾಂ ರೀ.
ನಾ ಎಷ್ಟು ತಿಂಗಳದೈತ್ರಿ?
ಇದು 19 ತಿಂಗಳು ಐತಿ. ಹಾಂ ರೀ.
19 ತಿಂಗಳದೈತ್ರಿ. ಕೊಡು ವಿಚಾರದ ಏನ್ರ ಐತೆ?
ಕೊಡೋ ವಿಚಾರ ಏನಿಲ್ರಿ ನಾ ರೀ.
ಕೊಡು ವಿಚಾರದ ಏನಿಲ್ರಿ.
ಇಲ್ಲ.
ತಾಲೀಮದ ಹುಡ್ ನೋಡ್ರಿ, ಚಲೋ ಜಗೈತ್ರಿ.
ಹಾಂ ರೀ, ಹ್ಞೂ. ಚಲೋ ಜಗಿದ್.
ಆಯ್ತು, ಚಲೋ ಆಗ್ಲಿ.
ಹಾಂ.
ಕರಿ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ರೀ?
ಮಲ್ಲಾಪುರ.
ಮಲ್ಲಪ್ಪ ರೀ.
ಹ್ಞೂ ರೀ.
ಯಾವೂರಿಂದ ಬಂದಿರಿ?
ಹೊಸ ಇರಗುದ್ರಿ ಅಂತ.
ಹೊಸ ಯಾರಿಗುದ್ರಿ.
ಹ್ಞೂ ರೀ.
ಇದ್ರ ಕೂಡ ಪೈರಿ ಐತಲ್ರಿ ನಿಮ್?
ಹಾಂ, ಇದರ ಜೋಡನ್.
ಹಾ, ಅಣ್ಣ, ಇದೇ ತಿಂಗಳದೈತ್ರಿ?
ಇದು 19 ತಿಂಗಳು ಐತಿ.
19 ತಿಂಗಳದೈತ್ರಿ. ಕೊಡು ವಿಚಾರದ ಏನಾರಿ?
ಇಲ್ಲ, ನಾ ಕೊಡು.
ಕೊಡು ವಿಚಾರದ ಏನಿಲ್ಲ.
ಇಲ್ಲ ಇಲ್ಲ.
ತಾಲೀಮದ ಹುಡಿರಿ.
ಹ್ಞೂ ರೀ.
ಚಲೋ ಜಗೈತ್ರಿ.
ಹ್ಞೂ ರೀ, ಚಲೋ.
ಚಲೋ ಆಗ್ಲಣ್ಣ.
ನಮಸ್ಕಾರ.
ಯಾವ್ರಿ?
ಗುಲ್ಗಾಜಿ.
ಗುಲ್ಗಾ ಜಂಬೀರಿ.
ಹಾಂ, ವೆಂಕಟೇಶ್ ರೀ.
ನಿಮ್ಮ ಹೆಸರು ರೀ? ಜೋಡಿ ತಂದಿರಿ? ಒಂದೈತ್ರಿ?
ಜೋಡಿ ಅದಾವ್ರಿ ಎರಡು.
ಜೋಡಿ ಅದಾವ್ರಿ.
ಹಾಂ,
ಅಣ್ಣ, ಎಷ್ಟು ತಿಂಗಳು ಅದಾವ್ರಿ ಇವ?
ಇವು 12 ತಿಂಗಳು ಅದಾವ್ರಿ.
ಇದು 16 ತಿಂಗಳದ್ರಿ, ಅದು 15 ತಿಂಗಳದ್ರಿ.
ಹಾಂ, ಇಲ್ರಿ, ಆಚೆ ಕಡೆ ಕೊಡ್ದೈತ್ರಿ.
ಕೊಡು ವಿಚಾರದ ಏನೈತೇನ್ರಿ? ಕೊಡು ವಿಚಾರದ ಏನು? ಆಚೆ ಕಡೆ ಏನ್ ಕಿಮ್ಮತ್ ಏನ್ ಹೇಳ್ತೀರಿ ಅದ್ರ?
ಒಂದು 50 ಹೇಳ್ತೀರಿ.
50 ಹೇಳ್ತೀರಿ.
ಹಾಂ ಹಾಂ, 97 40 81 81 04.
ಮೊಬೈಲ್ ನಂಬರ್ ಹೇಳ್ತೀರಿ? ಹೇಳ್ರಿ. 97 40 81 81 04.
ಹಾಂ
ಆಯ್ತು ರೀ. ಕೊಡೋದಿದ್ರೆ ಯಾರೇ ನಮ್ಮ ಇವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ ವಿಡಿಯೋ ನೋಡೋರು.
ಹಾಂ ಹಾಂ ಹಾಂ,
ಕೊಡೋದಿದ್ರೆ ಮಾತಾಡ್ರಿ. ಮೊದಲು ಪೈರಿಯದ ಇದನ್ನ ತಾಲೀಮದ ಎಲ್ಲಿ ಹುಡಿರಿ?
ಖಾಲಿ ಹೊಡೀರಿ ಅದನ್ನ ಆಚೆ ಕಡೆ.
ತಾಲೀಮದ ಹುಡಿರಿ.
ಹಾಂ, ಎತ್ಕೋ ಜೊತೆ ಹೊಡೀರಿ.
ಹಾ ರೀ, ತಾಲೀಮ ಚಲೋ ಆಗ್ಲೇನ.
ಹಾಂ.